ಕಟ್ಟೆ ಮಾಡಲವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆಯಲ್ಲಿ ಸಾಮಾಜಿಕ ಪರಿಶೋಧನಾ ಅಧಿಕಾರಿಯಾದ ಮಂಜುನಾಥ್ ರವರು ಹಾಗೂ ತೋಟಗಾರಿಕಾ ಇಲಾಖೆಯ ಫಯಾಜ್ ಬಸಾರ್ ಅವರು ಹಾಗೂ ರೇಷ್ಮೆ ಇಲಾಖೆಯ ಶಂಕರ್, ತಾಲೂಕಾ ಸಮಾಜ ಕಲ್ಯಾಣ ಇಲಾಖೆಯ ಎಡಿ ನಿರ್ದೇಶಕ ಭರತ್ ಕುಮಾರ್, ಪಂಚಾಯಿತಿಯ ಪಿಡಿಒ ಮತ್ತು ಸಿಬ್ಬಂದಿಗಳು, ಮಹಿಳಾ ಸದಸ್ಯರುಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ಈ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನಾ ವಿಚಾರವಾಗಿ ಹಲವು ಕಾಮಗಾರಿಗಳನ್ನ ಸಾರ್ವಜನಿಕರ ಎದುರು ತೆರೆದಿಡಲಾಯಿತು. ಅದರಲ್ಲಿ ಸಾರ್ವಜನಿಕರು ಹಲವಾರು ಲೋಪದೋಷಗಳನ್ನ ಕಂಡುಹಿಡಿದು ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ದಾರೆ. ಕೆಲವನ್ನ ಸ್ಥಳ ಪರಿಶೀಲನೆ ಮಾಡಬೇಕೆಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಇದನ್ನ ಅಧಿಕಾರಿಗಳು ನಮಗೆ ಸ್ವಲ್ಪ ಸಮಯ ಬೇಕೆಂದು ಕೇಳಿ ದಿನಾಂಕವನ್ನ ಮುಂದೂಡಲಾಯಿತು. ಎಲ್ಲ ಕಾಮಗಾರಿಗಳನ್ನ ಒಬ್ಬ ಗುತ್ತಿಗೆದಾರನಿಗೆ ನೀಡಿದ್ದಾರೆ. ಆ ವ್ಯಕ್ತಿಯು ಪಂಚಾಯಿತಿಯ ಹಾಲಿ ಅಧ್ಯಕ್ಷರಾದ ಮನೆಯವರೇ ಆಗಿದ್ದಾರೆ. ಇದನ್ನ ಪ್ರಶ್ನೆ ಮಾಡಿದ ಸಾರ್ವಜನಿಕರಿಗೆ ಒಬ್ಬ ವ್ಯಕ್ತಿಗೆ ಐದು ಲಕ್ಷದವರೆಗೆ ಟೆಂಡರ್ ಕೊಡಬಹುದು ಎಂದು ತಿಳಿಸಿದ್ದಾರೆ. ಅಧಿಕಾರಿಗಳು ಅವರ ಜೊತೆಯಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಅಂಗನವಾಡಿಯನ್ನ ನಿರ್ಮಿಸಲು ಅನುಮತಿ ನೀವು ನೀಡಿದ್ದೀರಿ ಎಂದು ಸಾರ್ವಜನಿಕರು ಕೇಳಿದಾಗ ಆ ವಿಚಾರವಾಗಿ ನನಗೂ ಅದಕ್ಕೊಂದು ಸಂಬಂಧ ಇಲ್ಲ ಎಂದು ಪಿಡಿಒ ಅಧಿಕೃತವಾಗಿ ಹೇಳಿದ್ದಾರೆ. ಆಗ ಆದರೆ ನನಗೆ ರಕ್ಷಣೆ ಬೇಕೆಂದು ಪೊಲೀಸ್ ಇಲಾಖೆಗೆ ಪಿಡಿಒ ಸರ್ಕಾರಿ ಶಾಲೆಯ ಅಧ್ಯಕ್ಷರಾದ ಕುಮಾರ್ ಮೇಲೆ ದೂರು ಯಾಕೆ ನೀಡಿದ್ದೀರಿ ಎಂದು ಕುಮಾರ್ ಅವರು ಪ್ರಶ್ನೆ ಮಾಡಿದ್ರೆ ಪಿಡಿಒ ಅವರು ಈ ವಿಚಾರವಾಗಿ ನನಗೆ ಕೆಲಸ ಮಾಡಲು ರಕ್ಷಣೆ ಕೊಡಿ ಎಂದು ನಾನು ದೂರನ್ನ ನೀಡಿದ್ದೇನೆ ಹೊರತು ಯಾರ ವಿರುದ್ಧ ದೂರು ನೀಡಿಲ್ಲ ಎಂದು ಹೇಳಿಕೆಯನ್ನ ನೀಡಿದ್ದಾರೆ. ಸರ್ಕಾರಿ ಶಾಲೆಯ ಅಧ್ಯಕ್ಷರಾದ ಕುಮಾರ್ ಅವರು ಶಾಲೆಯಲ್ಲಿ ಅಂಗನವಾಡಿ ನಿರ್ಮಿಸಲು ಬೇಡವೆಂದು ಒತ್ತಾಯಿಸಿದ್ದಾರೆ. ಇದನ್ನ ಹಲವು ಬಾರಿ ಇಒ ಜೊತೆ ಚರ್ಚೆ ಮಾಡಲಾಗಿದೆ. ಜೊತೆಗೆ ಅಧಿಕೃತವಾಗಿ ಲಿಖಿತ ರೂಪದಲ್ಲಿ ಅರ್ಜಿಯನ್ನ ನೀಡಿರುತ್ತಾರೆ. ಬಲವಂತವಾಗಿ ಯಾರದೋ ಒತ್ತಡಕ್ಕೆ ಅಧಿಕಾರಿಗಳು ಕೆಲಸ ಮಾಡಲು ಮುಂದಾಗಿದ್ದಾರೆ. ಇದನ್ನ ತಡೆ ಹಿಡಿದು ಸಾರ್ವಜನಿಕರು ಬೇರೆ ಅವಶ್ಯಕತೆ ಇದ್ದಂತಹ ಸ್ಥಳದಲ್ಲಿ ಅಲ್ಲೇ ಮಾಡಿಕೊಳ್ಳಿ, ಅಂಗನವಾಡಿಯನ್ನ ಅಲ್ಲೇ ತೆರೆದುಕೊಳ್ಳಿ ಎಂದು ಸಾರ್ವಜನಿಕರು ಅಭಿಪ್ರಾಯಪಟ್ಟಿದ್ದಾರೆ. Bureau report Maseem Sharif, N K S T V four, Hunsur.
ನೋಡಿ, ಕ್ಲಾರಿಫೈ ಮಾಡ್ಕೊಂಡು ನೆಕ್ಸ್ಟ್ ಇದು ಮಾಡಿ.
ಒಟ್ಟು ಸ್ವಚ್ಛತೆಗೆ ಎಷ್ಟು ಹಣ ಖರ್ಚಾಗಿದೆ ಅನ್ನೋದು ಬೇಕು.
ಸರ್, ಯಾವ ಕಾಮಗಾರಿ ಅಂತ ಹೇಳಿದ್ರೆ ಖಂಡಿತ ಕ್ಲಾರಿಫೈ ಮಾಡೋಣ.
ಸ್ವಚ್ಛತಾ ಕಾರ್ಯಕ್ರಮ ಸರ್ ಬರ್ಕೊಳ್ಳಿ ಸರ್, ಇಲ್ಲಿ ಹೇಳ್ತಾ ಇದ್ದೀನಿ.
ಯಾವ ಕಾಮಗಾರಿ?
ಯಾವ್ದು ಎಲ್ಲಕ್ಕೂ ಯಾವ ತಿಂಗಳದು ಡೇಟ್ ಹಾಕು ಸರ್.
ಎರಡನೇ ವಾರ್ಡು ಸ್ವಚ್ಛತಾ ಕಾಮಗಾರಿ ನಲವತ್ತ್ಮೂರು ಸಾವಿರದ ಹದಿನೇಳು ರೂಪಾಯಿ. ಮೂರನೇ ವಾರ್ಡು ನಲವತ್ತೆಂಟು ಸಾವಿರದ ಏಳ್ನೂರ ಐವತ್ಮೂರು ರೂಪಾಯಿ.
ಫೈಲ್ ಇದೆಯಲ್ಲ, ಕೊಡಿ.
ಒಂದನೇ ವಾರ್ಡು ನಲವತ್ತೆಂಟು ಸಾವಿರದ ಏಳ್ನೂರ ಐವತ್ಮೂರು ರೂಪಾಯಿ.
ಹಾಂ, ಅದನ್ನೆಲ್ಲ ಟಿಕ್ ಕೊಡ್ರಿ ಸರ್.
ಐದು ಹೇಳ್ಬೇಕಲ್ಲ ನಿಮಗೆ.
ಐದು ವಾರ್ಡ್ದು ಎಷ್ಟೆಷ್ಟು ಅನ್ನೋದು ಯಾವ ಸಂದರ್ಭದಲ್ಲಿ ಆಗಿರೋಂಥದ್ದು.
ಆರು ಆರು ಒಟ್ಟು.
ಕಟ್ಟೆವಾಡಿ ಕೊಪ್ಪಳದ್ದು ಕೂಡ ಇದೆ.
ಆಮೇಲೆ ಆಮೇಲೆ ಯಾವ ಸಂದರ್ಭದಲ್ಲಿ ಆಗಿರೋದ್ರ ಜೊತೆಗೆ ಗುತ್ತಿಗೆದಾರ ಯಾರು ಒಂದು ಯಾಕೆ ಅಂತಂದರೆ ತಿಂಗಳಲ್ಲಿ ಎಷ್ಟು ದಿನ ಅಧಿಕಾರಿ ವರ್ಕ್ ಮಾಡ್ತಾರೋ.
ಗುತ್ತಿಗೆದಾರ ಫೋಟೋ ವಿತ್ ಫೋಟೋ ಬೇಕು ಸರ್, ವಿತ್ ಫೋಟೋ.
ಸ್ವಚ್ಛತಾ ಕಾರ್ಮಿಕರು ಇಲ್ಲಿ ಡೈಲಿ ಮೂರು ಜನನಾದ್ರೂ ಕೆಲಸ ಮಾಡ್ತಾ ಇದ್ದಾರೆ. ಆ ಸಂಬಳದ ಜೊತೆ ಆ ಸಂಬಳನ ಇದು ಕೊಟ್ಟಿರೋದು ಅಥವಾ ವಿತೌಟು ಕಾಮಗಾರಿನ ಇದು?
ಅದನ್ನು ಬಿಟ್ಟು
ಅಲ್ಲ, ಸ್ವಚ್ಛತಾ ಕಾರಣ ಕಾಮ ಏನು ಪೌರ ಕಾರ್ಮಿಕರಿದ್ದಾರೆ ಅವರು.
ಆ ಜಾಗದಲ್ಲಿ ಏನು ಸ್ವಚ್ಛತೆ ಮಾಡಿದ್ದಾರೆ ಅವ್ರಿಗೆ ಮಾತ್ರ ಕೊಟ್ಟಿರೋದು ಅಷ್ಟೇ.
ಹಾಂ, ಅದ ಅದ ಆಯಿತು.
ಹಾ, ಹೌದು.
ಈಗ ಇಡೀ ದಿನ ಒಂದಲ್ಲ ಒಂದು
ನನ್ನ ಶಾಲೆ ಜವಾಬ್ದಾರಿ ಇದೆ ನನಗೆ. ನಾನು ಶಾಲೆ ಒಳಿತಕ್ಕಾಗಿ ನಿರ್ಧಾರಗಳನ್ನ ತಗೊಳ್ಳೋದು. ನಮ್ಮ ಬಾಡಿ ಏನು ಈ ಗ್ರಾಮ ಪಂಚಾಯತಿ ಬಾಡಿ ಇದೆಯೋ ಅದೇ ಥರ ನಮ್ಮದು ಕೂಡ ಬಾಡಿ ಇದೆ. ಶಾಲೆಯ ಒಳಿತು ಕೆಟ್ಟದಕ್ಕೋಸ್ಕರ ಯಾವುದೇ ಆದರೂ ಕೂಡ ಸಣ್ಣ ಪುಟ್ಟ ವಿಚಾರಗಳಾಗಲಿ ಏನೋ ಸಮಸ್ಯೆಗಳು ಬಂದಾಗ ಸ್ಪಂದಿಸುವಂಥ ಜವಾಬ್ದಾರಿ ಆ ಕಮಿಟಿದಿರುತ್ತೆ. ಹಾಗಾಗಿ ನಾನು ಒಬ್ಬ ಶಾಲೆಯ ಅಧ್ಯಕ್ಷನಾಗಿ ಆ ಶಾಲೆ ಜವಾಬ್ದಾರಿ ಇರೋದ್ರಿಂದ ಶಾಲೆಗೆ ಒಳ್ಳೇದಾಗಲಿ, ಮಕ್ಕಳು ಪಾಪ್ಯುಲೇಷನ್ ಜಾಸ್ತಿ ಇದೆ, ಹಳ್ಳಿಗಳಿಂದ ಈ ಶಾಲೆಗೆ ಮರ್ಜ್ ಮಾಡಿ ಒಂದು ಕೆ ಪಿ ಎಸ್ ಶಾಲೆ ಮಾಡ್ತಾಯಿದ್ದಾರೆ. ಆ ಕಾರಣಕ್ಕಾಗಿ ಈ ಜಾಗ ಕೊರತೆಯಿಂದ ಇಕ್ಕಟ್ಟಾಗಬಾರ್ದು, ನೂರಾರು ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಇಂಜಿನಿಯರ್ನ ಮನೆಗೆ ಕಳಿಸ್ದೆ, ವಾಪಸ್ ಕಳಿಸ್ಬಿಟ್ಟೆ. ಆವಾಗ ಏನು ಮಾಡಿದ್ದಾರೆ ಪಿ ಡಿ ಅವರು ನನ್ನ ಮೇಲೆ ಗಲಾಟೆ ಮಾಡಿ ಇಂಜಿನಿಯರ್ಸ್ನ ವಾಪಸ್ ಕಳಿಸಿದ್ದಾರೆ ಅಂತೇಳಿ ರೂರಲ್ ಸ್ಟೇಷನಲ್ಲಿ ನನ್ನ ವಿರುದ್ಧ ಕಂಪ್ಲೇಂಟ್ನ ಸುಳ್ಳು ಆರೋಪ ಮಾಡಿ ಕಂಪ್ಲೇಂಟ್ ಮಾಡಿದ್ದಾರೆ. ನಾನು ಒಬ್ಬ ಅಧ್ಯಕ್ಷನಾಗಿ ಒಬ್ಬ ಜವಾಬ್ದಾರಿಯುತ ಒಂದು ಸ್ಥಾನದಲ್ಲಿ ಇದ್ಕೊಂಡು ಆ ಶಾಲೆನಲ್ಲಿ ಪ್ರಶ್ನೆ ಮಾಡೋದು ತಪ್ಪ. ಜೊತೆಗೆ ಹಿಂದೆಲ್ಲ ಇವ್ರು ಏನು ಮಾಡಿದ್ದಾರೆ ಅಂತಂದರೆ, ನಮ್ಮ ಶಾಲೆನಲ್ಲಿ ನಾವು ಇಲ್ಲದೆ ಇರೋದು ಟೈಮಲ್ಲಿ ಹೆಚ್ ಎಮ್ ಗಮನಕ್ಕೂ ತರಲ್ಲ, S D M C committee ಗಮನಕ್ಕೂ ತರಲ್ಲ, ಏಕಾಏಕಿ ಬೀಗ ನೋಡೋದು ಕಾಮಗಾರಿಗಳನ್ನ ಮಾಡಿದ್ದಾರೆ, ಗುಂಡಿ ತೋಡಿದ್ದಾರೆ, ಆಮೇಲೆ ಶೌಚಾಲಯ ಕೂಡ ನಿರ್ಮಾಣ ಮಾಡಿದ್ದಾರೆ, ಗುಂಡಿ ತೋಡಿದ್ದಾರೆ.
ಇದೇನು ತಿಳಿಸ್ಬಿಟ್ಟು ಹೋಗಿ, ಮಾಹಿತಿ ಕೊಡ್ಬೇಕು, ಅದನ್ನ ಕೊಟ್ಬಿಟ್ಟು ಹೋಗಿ.
ಏನು ಮಾಹಿತಿ ಕೊಡಬೇಕು ಅಂತ ಹೇಳ್ತಾರೆ. ಆಮೇಲೆ ಸಾಹೇಬ್ರೆ, ಇನ್ನೊಂದು ನಾನು ನಿಮ್ಮ ಗಮನಕ್ಕೆ, ನೀವು ಕಳೆದ ಯಾವುದಿದು ಸೋಷಿಯಲ್ ಆಡಿಟಾ, ಈ ಸಂದರ್ಭದಲ್ಲಿ ಸಣ್ಣ ಮಾನವ್ರದ ಒಂದು ನಿಮಗೆ ಅರ್ಜಿ ಕೊಟ್ಟೆ ನಾನು, ನೀವೇ ಹಾಂ ನೀವೇ ಕೊಟ್ರಿ.
ರಂಗಮ್ಮ ಕರಿಯ ಮಾಡಿದ್ದು ಅದು ಒಂದ್ ಎಕರೆಗೆ.
ಅದನ್ನು ಕೇಳಿ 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 ಪಂಚಾಯತಿ ವರ್ಕರು ಅದನ್ನು ಅವರ ಚಿಕ್ಕಮ್ಮನಿಗೆ ಹಾಕೊಂಡ್ರು.
ರಂಗಮ್ಮ ಕರಿಯ ತಾನೆ?
ಹಾಂ ಹಾಂ ಏ ಇರಲಿ ಇರಲಿ, ಅದು ಹಾಕೊಂಡ್ರು.
ಅದೇ ಅಲ್ಲಿ ಕಟ್ಟೆ ಮಾಡಿ ಪಕ್ಕದಲ್ಲಿ ಅದು ವರ್ಕಡಿ. ಒಂದ್ ಸೆಕೆಂಡ್ ಹೇಳಿ.
ನೆಕ್ಸ್ಟು ತಿರ್ಗಾ ನೀವು ಮಾಡಿ ಅಂತ ಅಂದ್ರಿ, ನೆಕ್ಸ್ಟ್ ಮಾಡಿದ್ವು. ಎರಡು ಎಕರೆ ಬರೆಯೋದಕ್ಕೆ ಒಂದು ಎಕರೆ ಬರ್ದವ್ರು ಅವರು, ಎರಡು ಎಕರೆ ಪಾಣಿ ಕೊಟ್ಟು ಅದು ಕೂಡ ಹ್ಞೂ ರೈತನಿಗೆ ಮೋಸ ಹೆಂಗಾಗ್ತದೆ ಅಂತಂದರೆ ಇಲ್ಲಿ ತುಂಬ ಅಸಡ್ಡೆತನದಿಂದ ವರ್ಕ್ ಮಾಡಿ ಇಲ್ಲಿ ಕ್ರಿಯಾ ಯೋಜನೆ ಮಾಡುವಾಗ ರೈತರಿಗೆ ತುಂಬ ಅನಾನುಕೂಲಗಳಾಗ್ತಾಯಿದೆ.
ಆರ್ ಟಿ ಸಿ ಕೊಟ್ಟವೆ.
ಅದನ್ನ ಅದಕ್ಕೀಗ ನಾನು ಒಂದ್ ಎಕರೆ ಸೇರಿ ತೋರಿಸ್ತೀವಿ, ಒಂದ್ ಎಕರೆ ನಾನು ಮಾಡಿದ್ದೆ.
ಇದ್ರ ಬಗ್ಗೆ ನೀವು ಇದು ಮಾಡಬೇಕು.
ಡೇಟು ಬಿಲ್ ಆಗಿರೋದು ಯಾವ ಡೇಟು ಅದು ಬೇಕು.
ಬಿಲ್ ಆಗಿರೋ ಯಾವ ಡೇಟ್ ಹೇಳಿ ಸರ್.
ಇಲ್ಲ, ಬಿಲ್ ಆಗಿರೋ ಡೇಟು ಹದಿನೈದು ಮೂರು ಇಪ್ಪತ್ನಾಲ್ಕು ಅಂದ್ರೆ ಈ ಸಭೆಗೆ ಬರಲ್ಲ ಅಂತ ನನಗೆ ನನ್ನ ಅಭಿಪ್ರಾಯ. ಹೋಗ್ಬೇಕಾಯ್ತು.
ಇಲ್ಲ ಇಲ್ಲ ಸರ್, ಒಂದು ಒನ್ ಇಯರ್ ಬಿಫೋರ್.
ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಿರಣ್ ಅವರೇ, ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು
ಹದಿನಾಲ್ಕು ಅವ್ರು ಹೇಳಿದ್ದು ಹದಿನೈದು ಮೂರು ಇಪ್ಪತ್ನಾಲ್ಕು ಅಂತ ಸಾಹೇಬ್ರು ಹೇಳಿದ್ದು.
ಅಪ್ರೂವಲ್ ಡೇಟು ಒಂದಿರುತ್ತೆ, ಕಾಮಗಾರಿ ನಡೆಯೋದು ಒಂದಿರುತ್ತೆ.
ಹಾ, ಬಿಲ್ ಆಗಿರೋ ಡೇಟು,
ಬಿಲ್ಲಾಗಿರೋದು
ಬಿಲ್ ಆಗಿರೋ ಡೇಟು
ಅದು ಈಗ ಈಗ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಆಕ್ಷನ್ ಪ್ಲಾನ್ ಮಾಡಿರ್ತೀವಿ.
ಹೌದು, ಇಪ್ಪತ್ನಾಲ್ಕು ಇಪ್ಪ ಖಂಡಿತ ಖಂಡಿತ
ಆ ವರ್ಕ್ಗಳು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ನಡೆಯುತ್ತೆ. ಹಂಗಾಗಿ ಈ ವರ್ಕ್ ನಡೆದಿರೋದು ಹದಿನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ.
ಬಿಲ್ ಆಗಿರೋದು ಡೇಟು ಬಿಲ್ ಅದ್ರ ಕಾಪಿ
ಹಾ ಹೌದು,
ಹದಿನಾಲ್ಕು ಐದು
ಬೇಕು.
ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಈಗ ನಾವು ಈಗ ಹೇಳ್ತಾ ಇದ್ರಲ್ಲ ಸರ್, ನಮಗೆ ಇಷ್ಟು ಜನರು ಸೇರಿಸಿ ಒಂದು ಕಾಪಿ ಕೇಳ್ತಾ ಇದೀವಿ, ಕೊಡೋಕೆ ಅವಕಾಶ ಇದೆಯಾ ಇಲ್ವಾ ಸರ್? ಏನಾಗಿದೆಯಾ ಈಗ ಕೇಳ್ತಾ ಇರ್ತಕ್ಕಂಥ ದಾಖಲಾತಿದು ಒಂದು ಕಾಪಿ ಬೇಕು.
ಸರ್, ಇದೆಲ್ಲ ನಡವಳಿ ಆದ್ಮೇಲೆ ನಂತರ ನಾವು ಏನು ರಿಪೋರ್ಟ್ ಕೊಡ್ತೀವಿ, ಆ ರಿಪೋರ್ಟ್ ಕೊಟ್ಟಾದ ನಂತರ ನೀವು ಗ್ರಾಮ ಪಂಚಾಯತಿಗೆ ಲೆಟರ್ ಕರೆಸ್ಪಾಂಡಿಂಗ್ ಮಾಡಿದ್ರೆ ಖಂಡಿತ ಕೊಡೋದಕ್ಕೆ ಅವಕಾಶ ಇದೆ.
ಓಕೆ,
ಸಾಹೇಬ್ರೆ
ಅಲ್ಲಲ್ಲ, ನೀವು ಆರ್ ಟಿ ಐನಲ್ಲಿ ತಗೋಬೇಕು ಅಂತ ಆರ್ ಟಿ ಐನಲ್ಲಿ ತಗೋಬೇಕು ಅಂತ ಹೇಳ್ತಾ ಇದ್ದೀರಿ ಸರ್.
ಕೋರ್ಟ್
ಆರ್ ಟಿ ಐನಲ್ಲೇ ತಗೋಬೇಕಾ? ಇಷ್ಟು ಜನ ಸಾರ್ವಜನಿಕವಾಗಿ ಕೇಳ್ತಾ ಇದೀವಿ, ಒಂದು ಕಾಪಿ ಕೊಡ್ಬೋದಾ ನೀವು?
ಇಲ್ಲ ಸರ್, ಕೊಡಕ್ ಬರಲ್ಲ.
ಕೊಡಕ್ ಬರಲ್ಲ. ನಾವು ಕೇಳಿದೀವಿ, ಸಾರ್ವಜನಿಕರು ಈ ಕಾಪಿನ ಕೇಳಿದ್ರು, ಅದನ್ನ ಕೊಡಕ್ ಬರಲ್ಲ ಅಂತ ಹೇಳಿದ್ರು ಅಂತ ಪ್ರೆಸಿಡೆಂಟ್
ಇಲ್ಲಿ ನೋಡಕ್ ಅವಕಾಶ ಇದೆ, ಇಲ್ಲಿ ನೋಡ್ಕೋಬಹುದು.
ನಮಗೆ ಕಾಪಿ ಬೇಕು, ನೋಡೋದಕ್ಕೆ ಅವಕಾಶ, ಕಾಪಿ ಬೇಕು.
ಅಂದ್ರೆ ಮಾಹಿತಿ.
ಆಮೇಲೆ ಮಂಜುನಾಥ್ ಸಾಹೇಬ್ರೆ, ಕಳೆದ ಬಾರಿ ಸೋಷಿಯಲ್
ಬಿಲ್ ಇದಕ್ಕೆಲ್ಲ ಹೆಂಗ್ ಮಾಡೋದು ಸರ್? ಇದ ಮೂರು ಬಾರಿ ರಿಕ್ವೆಸ್ಟ್ ಕೊಟ್ಟಿದ್ರೆ ಕ್ಲೀನ್ ಮಾಡಿಸಿ ಕ್ಲೀನ್ ಮಾಡಿಸಿ ಅಂತ ಮಾಡಿಲ್ಲ, ಬಿಲ್ ಮಾತ್ರ ಆಗಿದೆ. ಇಲ್ಲ ಸರ್, ಸ್ವಚ್ಛತೆ
ಸಮರ್ಪಕವಾಗಿ ಆಗಿಲ್ಲ ಅನ್ನೋದು ಒಂದು ಇದು ಸರ್, ಅಬ್ಜೆಕ್ಷನ್ ಬರ್ಕೊಳ್ಳಿ ಸರ್.
ರಿಕ್ವೆಸ್ಟ್ ಕೊಟ್ಟಿದ್ದೆ ಸರ್, ಲಾಸ್ಟ್ ಮಂತ್ ಎಲ್ಲ ಕೊಟ್ಟಿದ್ದೀನಿ. ನಮ್ಮ ಹುಡುಗರೆಲ್ಲ ಬಂದಿದ್ರು, ಕಣ್ಣು ನೋಡಕ್ಕಾಗದೆ ಮಕ್ಕಳ ಪರಿಸ್ಥಿತಿ ನೋಡಕ್ಕಾಗದೆ ಕ್ಲೀನ್ ಮಾಡಿಸಿ ಅಂತ ಬರೀ ಬಾಯ್ ಮಾತು ಹೇಳಿದ್ರೆ ರಿಕ್ವೆಸ್ಟ್ ಕೊಟ್ಟು ಸ್ಪಂದಿಸಿಲ್ಲ. ಬಿಲ್ ಈ ತರ ಆಗಿದೆ. ಬರ್ಕೊಳ್ಳಿ ಸರ್, ದಯಮಾಡಿ. ಹ್ಮ್, ಬರ್ಕೊಳ್ಳಿ.
ನಿಮ್ಮ
ಸ್ಕೂಲಿನ ಭಾಗ.
ಕೊಡಿ ಅದು, ಆ ಫೈಲ್ ಕೊಡಿ.
ಗಪ್ಪನ ಅಂತ ಇಲ್ಲ. ಮಕ್ಕಳ ಯಾರು ಕೂಡ ಕೆಲಸ ಮಾಡಲ್ಲ.
ಇವಾಗಲೂ
ಆ ಮಟ್ಟದಲ್ಲಿ ಮುಂದುವರ್ಸಿ ಈಗ.
ಸಾರ್ವಜನಿಕರು ಸ್ಕೂಲ್ ಶಾಲೆ ಮಕ್ಕಳೆಲ್ಲ ಓಡಾಡುವಂತ ಜಾಗ ಅದು.
ಕಂಬಗಳು ಬೆಳ್ಕೊಂಡು ಹಾವು
ಅದು ಮಲೇಶ್ ಅಣ್ಣ, ಒಂದ್ಸರಿ ನಾನು ಕಳ್ಸಿದೀನಿ ಅನ್ನ ಸ್ವೀಪರ್ ಹತ್ರ ಫೋಟೋ ಐತೆ, ಕರೆಸಿ ಕೊಡಿ, ತೋರಿಸ್ಲಿ ಅದನ್ನ.
ಇರೋದು ಹುಣಸೂರು ತಾಲೂಕು ಕಟ್ಟೆ ಮಾಡಲವಾಡಿ ಗ್ರಾಮ ಪಂಚಾಯತಿ ಮೂರನೇ ವಾರ್ಡ್ನಲ್ಲಿ ಸ್ವಚ್ಛತೆ ಕಾಮಗಾರಿ ಇದಾಗಿರೋದು ಹದಿನಾಲ್ಕು ಐದು ಎರಡ್ ಸಾವಿರದ
ಏನು ವರ್ಷದಿಂದ ಎರಡು ವರ್ಷದಿಂದ
ಕಾಮಗಾರಿ ಮಾಡಿ ಈಗ ಈಗ ಮಾಡಿರೋದಲ್ಲ, ಹಿಂದೆ ಎಲ್ಲ ಕ್ಲಿಯರ್ ಮಾಡಿದ್ದಾರೆ.
ಈಗ ಮಾಡಬಾರ್ದು ಅಂತ.
ಆಮೇಲೆ ಈಗ
ಅಣ್ಣ, ಅದು ಇತ್ತೀಚೆಗೆ ಪಟೇಲಣ್ಣ ತುಂಬ್ಕೊಂಡಿರೋದು. ಹಿಂದೆ ನಾನು ಮಾಡ್ಸಿದೀನಿ, ನಾನೇ ಕಳ್ಸಿದೀನಿ. ಜಗದೀಶ್ ಸರ್ ಕರ್ಸ್ ಕೇಳಿ ಬೇಕಾದ್ರೆ ಕಳ್ಸಿದಾರ ಇಲ್ವೋ ಅಧ್ಯಕ್ಷರು ಅಂತ ನೀವು ಕೇಳ್ಬಿಟ್ಟು ಮಾತಾಡಿ.
ಸರಿ, ಸರಿ,
ಪಟೇಲಣ್ಣ, ನನಗ್ ಬದ್ದಾಯ್ತೀನಿ. ನಿಮ್ಮ ಅಧ್ಯಕ್ಷರು ಜಗದೀಶ್ ಸರ್ ಕರೆಸ್ಬಿಟ್ಟು ನಿಮ್ಮ ಸ್ವೀಪರ್ಗಳು ಹುಡುಗರುಗಳನ್ನ ನಿಮ್ ಶಾಲೆಗೆ ಕಳಿಸ್ಕೊಟ್ಟಿದಾರೆ, ನೀವು ಕಳ್ಸ್ಕೊ ಅಂತ ನೀವು ಕೇಳಿ, ಅದಕ್ಕೆ ನಾನು ಬದ್ದಾಯ್ತೀನಿ.
ಅವ್ರು ಯಾವಾಗ ಫೋನ್ ಮಾಡಿದ್ರು
ಶಾಲೆ ಒಳಗಲ್ಲ, ಹೊರಗಡೆ ಡ್ರೈನ್.
ನಾನು ಯಾವ ಹೊರಗಡೆ
ಹೊರಗಡೆ ನೀವು ಹೇಳ್ತಿರೋದು ಕುಮಾರಣ್ಣ ಇವರು ಕೃಷ್ಣ ಪಾತ್ರೆ ಅವರು.
ಕೊಪ್ಪಳು ಅಂತಾನೆ ಮೆನ್ಷನ್ ಮಾಡಿಲ್ಲ ಇಲ್ಲಿ.
ಕಟ್ಟಮಡಿ ಕೊಪ್ಪಳು ಅಂತ ನೀವು ಹೇಳ್ತೀರಿ.
ಅಲ್ಲಿ ಮೆನ್ಷನ್ ಆಗಿರೋಲ್ಲ ಕೊಪ್ಪಳು ಅಂತ.
ಪಾಪ
ಅಧಿಕಾರಿಗಳು ಸೋಷಿಯಲ್ ಆಡಿಟ್
ಅಲ್ಲ, ಗ್ರಾಮನೇ ಮೆನ್ಷನ್ ಗ್ರಾಮನೇ ಮೆನ್ಷನ್ ಮಾಡಿಲ್ಲ.
ಅತ್ರಿ ಕಟ್ಟೆಮಾಡಿ ಗ್ರಾಮದ ಸರ್ಕಾರಿ ಉರ್ದು ಶಾಲೆ ಬರ್ಬೇಕು. ಕಟ್ಟೆಮಾಡಿ ಕ್ರಾಮದ ನೋಡಿ, ಯಾರು ಸರ್ ಬರ್ತಿರೋರು?
ಯಾರು ಸರ್?
ಯಾರು ಬರ್ತಿರೋರು? ಯಾರು ಹದಿನಾರು ತಿಳ್ಕೊಳ್ಳಲ್ಲ ಸರ್.
ಸರ್, ಒಂಚೂರು ಏನೇ
ಗೇಟ್ ಅಳವಡಿಕೆ ಯಾರ್ದು ಸರ್?
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಪ್ಪ.
ಗ್ರಾಮ ಸರ್ಕಾರಿ ಉರ್ದು ಶಾಲೆಗೆ ಗೇಟ್ ಅಳವಡಿಕೆ ಅಳವಡಿಕೆ ಕಾಮಗಾರಿ.
ಗ್ರಾ- ಗ್ರಾಮದ ಅಂತ ಸರಿ ಮಾಡ್ಕೊಳ್ಳಿ. ಕ್ರಮ ಒಂದೊಂದು ಇನ್ನೊಂದು ಮೂರು ಹಾಕ್ಬಿಡಿ ಸರ್. ಎಲ್ರಿಗೂ ಅರ್ಥ ಆಗಬೇಕು. ಯಾಕೆಂದ್ರೆ ಮೈಕಲ್ ಓದಿದ್ದು ಮೈಕಲ್ ಓದಿದ್ದು ಸಾಕು ಗೊತ್ತಾಗಲ್ಲ.
ಅದನ್ನ ಕೈ ಕೊಡಿ ನಾವು
ದಯಮಾಡಿ ಈ ಕಾಪಿಗಳನ್ನ ಕೊಡಿ.
ನಾವು ನಿಮ್ಮನ್ನ ಪ್ರಶ್ನೆ ಮಾಡ್ಬೇಕಂದ್ರೆ ಒಂದೊಂದು ಸೆಟ್ಟು ಕಾಪಿಗಳು ಕೊಡಿ.
ನಿಲ್ಲಿಸ್ಬೇಕು.
ಕೊಡ್ತಾರೆ.
ಇದಲ್ಲ, ಈಗ ಓದಿದ್ದು ಓದಿದ್ದು ಯಾರು ತಲೆ ಉಳಿಕ್ಕೂ ಹೋಗಿಲ್ಲ. ಅದು ಕೈ ಕೊಡದೆ ಇದ್ರೆ ಏನೂ ಹೋಗಲ್ಲ. ಇಲ್ಲಿ ನೋಡಬೇಕು ಅಂತಂದ್ರೆ ಇಲ್ಲಿ ಚರ್ಚೆ ಚರ್ಚೆ ಆಗಕ್ಕೆ ಮುಂಚೆ ಕಪ್ಪೆ ಕಾಪಿ ಕೊಡಪ್ಪ ಅದನ್ನು. ಮೂರು ಸೆಟ್ ಕೊಡಿ, ಕೊಡಿ ಕುಮಾರ್ ಅವ್ರು ಕೊಡು ಒಂದು, ಅಶೋಕ್ ಇಸ್ಕೊಳ್ಳಿ, ಇಸ್ಕೊಳ್ಳಿ ಇನ್ನೊಂದು ಇನ್ನೊಂದು ಕೊಡಿ, ಹಾಂ ತಗೊಳ್ಳಿ.
ತಗೊಳ್ಳಿ ಸರ್, ಇನ್ನೊಂದು ಇದೆ.
ಇದು ಸಾಕು ಸಾಕದು ಸಾಕು. ಈಗ ಚರ್ಚೆ ಆಗಲಿ.
ನೋಡಿ, ಕ್ಲಾರಿಫೈ ಮಾಡ್ಕೊಂಡು ನೆಕ್ಸ್ಟ್ ಇದು ಮಾಡಿ.
ಒಟ್ಟು ಸ್ವಚ್ಛತೆಗೆ ಎಷ್ಟು ಹಣ ಖರ್ಚಾಗಿದೆ ಅನ್ನೋದು ಬೇಕು.
ಯಾವ ಕಾಮಗಾರಿ ಅಂತ ಹೇಳಿದ್ರೆ ಕ್ಲಾರಿಫೈ ಮಾಡೋಣ.
ಸ್ವಚ್ಛತಾ ಕಾರ್ಯಕ್ರಮ ಸರ್ ಬರ್ಕೊಳ್ಳಿ ಸರ್, ಇಲ್ಲಿ ಹೇಳ್ತಾ ಇದ್ದೀನಿ.
ಯಾವ ಕಾಮಗಾರಿ?
ಎಲ್ಲಕ್ಕೂ ಯಾವ ತಿಂಗಳು ಡೇಟ್ ಹಾಕು ಸರ್.
ಎರಡನೇ ವಾರ್ಡು ಸ್ವಚ್ಛತಾ ಕಾಮಗಾರಿ ನಲವತ್ಮೂರು ಸಾವಿರದ ಹದಿನೇಳು ರೂಪಾಯಿ. ಮೂರನೇ ವಾರ್ಡು ನಲವತ್ತೆಂಟು ಸಾವಿರದ ಏಳ್ನೂರ ಐವತ್ಮೂರು ರೂಪಾಯಿ.
ಫೈಲ್ ಇದೆಯಲ್ಲ, ಕೊಡಿ.
ಒಂದನೇ ವಾರ್ಡು ನಲವತ್ತೆಂಟು ಸಾವಿರದ ಏಳ್ನೂರ ಐವತ್ಮೂರು ರೂಪಾಯಿ.
ಹಾಂ, ಅದನ್ನೆಲ್ಲ
ಐದು ಹೇಳ್ಬೇಕಲ್ಲ ನಿಮಗೆ.
ಐದು ವಾರ್ಡ್ದು ಎಷ್ಟೆಷ್ಟು ಅನ್ನೋದು ಯಾವ ಸಂದರ್ಭದಲ್ಲಿ ಆಗಿರೋಂಥದ್ದು. ಕಟ್ಟೆಮಾಡಿ ಕೊಪ್ಪಳದ್ದು ಕೂಡ ಇದೆ.
ಆಮೇಲೆ ಯಾವ ಸಂದರ್ಭದಲ್ಲಿ ಆಗಿರೋದ್ರ ಜೊತೆಗೆ ಗುತ್ತಿಗೆದಾರ ಯಾರು ಒಂದು ಯಾಕೆ ಅಂತಂದ್ರೆ ತಿಂಗಳಲ್ಲಿ ಎಷ್ಟು ದಿನ ಅಧಿಕಾರಿ ವರ್ಕ್ ಮಾಡ್ತಾರೋ ಸ್ವಚ್ಛತಾ ಕಾರ್ಮಿಕರು ಇಲ್ಲಿ ಡೈಲಿ ಮೂರು ಜನನಾದ್ರೂ ಕೆಲಸ ಮಾಡ್ತಾ ಇದ್ದಾರೆ.
ಗುತ್ತಿಗೆದಾರ. Photo, with photo ಬೇಕು ಸರ್. With photo.
ಆ ಸಂಬಳದ ಜೊತೆ ಆ ಸಂಬಳನ ಇದು ಕೊಟ್ಟಿರೋದು ಅಥವಾ ವಿತೌಟು ಕಾಮಗಾರಿನ ಇದು?
ಅದನ್ನು ಬಿಟ್ಟು.
ಅಲ್ಲ, ಸ್ವಚ್ಛತಾ ಕಾರ್ಯ ಕಾಮ ಏನು ಕಾರ್ಮಿಕ ಪೌರ ಕಾರ್ಮಿಕರಿದ್ದಾರೆ ಅವರು
ಜಾಗದಲ್ಲಿ ಏನು ಸ್ವಚ್ಛತೆ ಮಾಡಿದ್ದಾರೆ ಅವ್ರಿಗೆ ಮಾತ್ರ ಕೊಟ್ಟಿರೋದು ಅಷ್ಟೇ.
ಹಾ, ಅದ, ಅದ.
ಹೌದು.
ಆಯ್ತು, ಈಗ ಇಡೀ ದಿನ ಒಂದಲ್ಲ ಒಂದು.
ನನ್ನ ಶಾಲೆ ಜವಾಬ್ದಾರಿ ಇದೆ ನನಗೆ. ನಾನು ಶಾಲೆ ಒಳಿತಿಗಾಗಿ ನಿರ್ಧಾರಗಳನ್ನ ತಗೊಳ್ಳೋದು. ನಮ್ಮ ಬಾಡಿ ಏನು ಈ ಗ್ರಾಮ ಪಂಚಾಯತಿ ಬಾಡಿ ಇದೆಯೋ ಅದೇ ಥರ ನಮ್ಮದು ಕೂಡ ಬಾಡಿ ಇದೆ. ಶಾಲೆಯ ಒಳಿತು ಕೆಟ್ಟದಕ್ಕೋಸ್ಕರ ಯಾವುದೇ ಆದ್ರೂ ಕೂಡ ಸಣ್ಣ ಪುಟ್ಟ ವಿಚಾರಗಳಾಗಲಿ ಏನೋ ಸಮಸ್ಯೆಗಳು ಬಂದಾಗ ಸ್ಪಂದಿಸುವಂಥ ಜವಾಬ್ದಾರಿ ಆ ಕಮಿಟಿದಿರುತ್ತೆ. ಹಾಗಾಗಿ ನಾನು ಒ- ಒಬ್ಬ ಅದ್- ಶಾಲೆಯ ಅಧ್ಯಕ್ಷನಾಗಿ ಆ ಶಾಲೆ ಜವಾಬ್ದಾರಿ ಇರೋದ್ರಿಂದ ಶಾಲೆಗೆ ಒಳ್ಳೇದಾಗಲಿ, ಮಕ್ಕಳು ಪಾಪ್ಯುಲೇಷನ್ ಜಾಸ್ತಿ ಇದೆ, ಹಳ್ಳಿಗಳಿಂದ ಈ ಶಾಲೆಗೆ ಮರ್ಜ್ ಮಾಡಿ ಒಂದು ಕೆ ಪಿ ಎಸ್ ಶಾಲೆ ಮಾಡ್ತಿದ್ದಾರೆ. ಆ ಕಾರಣಕ್ಕಾಗಿ ಈ ಜಾಗ ಕೊರತೆಯಿಂದ ಇಕ್ಕಟ್ಟಾಗಬಾರ್ದು, ನೂರಾರು ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಇಂಜಿನಿಯರ್ನ ಮನೆಗೆ ಕಳಿಸ್ದೆ, ವಾಪಸ್ ಕಳಿಸ್ಬಿಟ್ಟೆ. ಆವಾಗ ಏನು ಮಾಡಿದ್ದಾರೆ ಪಿ ಡಿ ಅವರು, ನನ್ನ ಮೇಲೆ ಗಲಾಟೆ ಮಾಡಿ ಇಂಜಿನಿಯರ್ಸ್ನ ವಾಪಸ್ ಕಳಿಸಿದ್ದಾರೆ ಅಂತೇಳಿ ರೂರಲ್ ಸ್ಟೇಷನಲ್ಲಿ ನನ್ನ ವಿರುದ್ಧ ಕಂಪ್ಲೇಂಟ್ನ ಸುಳ್ಳು ಆರೋಪ ಮಾಡಿ ಕಂಪ್ಲೇಂಟ್ ಮಾಡಿದ್ದಾರೆ. ನಾನು ಒಬ್ಬ ಅಧ್ಯಕ್ಷನಾಗಿ ಒಬ್ಬ ಜವಾಬ್ದಾರಿಯುತ ಒಂದು ಸ್ಥಾನದಲ್ಲಿ ಇಟ್ಕೊಂಡು ಆ ಶಾಲೆನಲ್ಲಿ ಪ್ರಶ್ನೆ ಮಾಡೋದು ತಪ್ಪ. ಜೊತೆಗೆ ಹಿಂದೆಲ್ಲ ಇವ್ರು ಏನು ಮಾಡಿದ್ದಾರೆ ಅಂತಂದರೆ, ನಮ್ಮ ಶಾಲೆನಲ್ಲಿ ನಾವು ಇಲ್ಲದೆ ಇರೋದು ಟೈಮಲ್ಲಿ ಹೆಚ್ ಎಮ್ ಗಮನಕ್ಕೂ ತರಲ್ಲ, S D M C committee ಗಮನಕ್ಕೂ ತರಲ್ಲ, ಏಕಾಏಕಿ ಬೀಗ ನೋಡೋದು ಕಾಮಗಾರಿಗಳನ್ನ ಮಾಡಿದ್ದಾರೆ.